Geethu Mohandas ನಿರ್ದೇಶನದ Toxic ಸಿನಿಮಾ Teaser Release ಆಗಿ ಎಲ್ಲರ ಗಮನ ಸೆಳೆದಿದೆ. ಹಾಲಿವುಡ್ ರೇಂಜ್ ಮೇಕಿಂಗ್, Yash ವಿಭಿನ್ನ ಗೆಟಪ್ಗಳನ್ನ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಆದರೆ ಚಿತ್ರದಲ್ಲಿ ನಟಿಸಿರುವ ನಟಿಮಣಿಯರ ಝಲಕ್ ಮಾತ್ರ ಕಾಣಿಸಲಿಲ್ಲ ಎಂದು ಕೆಲವರು ಕಮೆಂಟ್ ಮಾಡ್ತಿದ್ದಾರೆ. ಗಂಗಾ ಎಂಬ ಪವರ್ಫುಲ್ ಪಾತ್ರದಲ್ಲಿ ನಯನತಾರ ನಟಿಸಿದ್ದಾರೆ. ಅದೇ ರೀತಿ ಮೆಲಿಸ್ಸಾ ಆಗಿ ರುಕ್ಮಿಣಿ, ಎಲಿಜಬೆತ್ ಆಗಿ ಹುಮಾ ಕುರೇಶಿ ಹಾಗೂ ನಡಿಯಾ ಆಗಿ ಕಿಯಾರಾ ಅದ್ವಾನಿ ಮಿಂಚಿದ್ದಾರೆ. ಈಗಾಗಲೇ ಅವರ ಲುಕ್ ಸಹ ರಿವೀಲ್ ಆಗಿದೆ. ಟೀಸರ್ನಲ್ಲಿ ಮಾತ್ರ ಯಾರೊಬ್ಬರ ದರ್ಶನ ಕೂಡ ಆಗಿಲ್ಲ. ಇವೆಲ್ಲರ ಆರ್ಭಟ ನೋಡಲು ಟ್ರೈಲರ್ ಬರುವವರೆಗೂ ಕಾಯಬೇಕು ಎನ್ನುವಂತಾಗಿದೆ. ಟಾಕ್ಸಿಕ್ ಬರ್ತ್ಡೇ ಪೀಕ್ ಹೆಸರಿನಲ್ಲಿ ವರ್ಷದ ಹಿಂದೆ ಫಸ್ಟ್ ಗ್ಲಿಂಪ್ಸ್ ಬಂದಿತ್ತು. ಈ ವರ್ಷ Yash ಹುಟ್ಟು ಹಬ್ಬಕ್ಕೆ ರಾಯನ ಪಾತ್ರ ಪರಿಚಯದ ಗ್ಲಿಂಪ್ಸ್ ರಿಲೀಸ್ ಆಗಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು. ಇದೀಗ ಮತ್ತೊಂದು ಟೀಸರ್ ಬಂದಿದೆ. ಆಕ್ಷನ್ ಪ್ಯಾಕ್ಡ್ ಝಲಕ್ನಲ್ಲಿ Yash ದ್ವಿಪಾತ್ರದಲ್ಲಿ ನಟಿಸಿರುವುದು ಗೊತ್ತಾಗುತ್ತಿದೆ. ಆದರೆ ಟೀಸರ್ ಸರಿಯಾಗಿ ಗಮನಿಸಿದರೆ ರುಕ್ಮಿಣಿ, ನಯನತಾರ ಹಾಗೂ ಕಿಯಾರಾ ಕಾಣಿಸುತ್ತಾರೆ ಎಂದು ಅಭಿಮಾನಿಗಳು ಕಮೆಂಟ್ ಮಾಡುತ್ತಿದ್ದಾರೆ. ಉದ್ದೇಶಪೂರ್ವಕವಾಗಿಯೇ ಟೀಸರ್ನಲ್ಲಿ ಬೇರೆ ಕಲಾವಿದರನ್ನ ತೋರಿಸುವ ಪ್ರಯತ್ನ ಮಾಡಿಲ್ಲ. ಆದರೆ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ನಯನತಾರ, ರುಕ್ಮಿಣಿ ವಸಂತ್ ಹಾಗೂ ಕಿಯಾರಾ ಅದ್ವಾನಿ ಅವರನ್ನ ಇಡುವಂತೆ ಕಾಣ್ತಿದೆ. ಅಭಿಮಾನಿಗಳು ಫ್ರೇಮ್ ಟು ಫ್ರೇಮ್ ಟೀಸರ್ ಅನ್ನ ಜಾಲಾಡುತ್ತಿದ್ದು ಏನೆಲ್ಲ ಇಂಟ್ರೆಸ್ಟಿಂಗ್ ಸಂಗತಿಗಳಿವೆ ಎಂದು ಹುಡುಕಾಡುತ್ತಿದ್ದಾರೆ. ಈ ಫ್ರೇಮ್ನಲ್ಲಿ ಇರೋದು ನಯನತಾರ, ಇಲ್ಲಿರೋದು ರುಕ್ಮಿಣಿ ಅಂತ ಮಾರ್ಕ್ ಮಾಡಿ ತೋರಿಸುತ್ತಿದ್ದಾರೆ. ಸಿನಿಮಾ ಬಿಡುಗಡೆ ಆಗುವವರೆಗೂ ಈ ಬಗ್ಗೆ ಖಚಿತ ಮಾಹಿತಿ ಸಿಗೋದಿಲ್ಲ. ಸ್ಮಶಾನದ ಆಕ್ಷನ್ ಸನ್ನಿವೇಶದಲ್ಲಿ ಮಹಿಳೆಯೊಬ್ಬರು ಸಮಾಧಿ ಮೇಲೆ ಕೂತಿರುವುದನ್ನ ನೋಡಬಹುದು. ಆಕೆ ನಯನತಾರ ಎಂದು ಕೆಲವರು ಕಮೆಂಟ್ ಮಾಡುತ್ತಿದ್ದಾರೆ. ಇನ್ನು ಸರ್ಕಸ್ ನಡೆಯುವ ಜಾಗದಲ್ಲಿ ಒಂದು ಆಕ್ಷನ್ ಸನ್ನಿವೇಶ ಇದೆ. ಅದರಲ್ಲಿ ಯುವತಿಯೊಬ್ಬಳ ಕೈ ಹಿಂದೆ ಕಟ್ಟಿರುವಂತಹ ಕಾಣಿಸುತ್ತದೆ. ಅದು ರುಕ್ಮಿಣಿ ವಸಂತ್ ಎಂದು ಕೆಲವರು ಕಮೆಂಟ್ ಮಾಡುತ್ತಿದ್ದಾರೆ. ಆಕೆಯನ್ನು ಕಿಡ್ನಾಪ್ ಮಾಡಿದ್ದು ರಾಯ ಬಂದು ರಕ್ಷಿಸುತ್ತಾನೆ ಎನ್ನುವುದು ನೆಟ್ಟಿಗರ ವಾದವಾಗಿದೆ. ಯುವತಿಯೊಬ್ಬಳ ಜೊತೆ ರಾಯನ ಹಸಿಬಿಸಿ ದೃಶ್ಯ ಕೂಡ ಇದೆ. ಹಾಸಿಗೆ ಮೇಲೆ ಆ ದೃಶ್ಯದಲ್ಲಿ ಕಾಣಿಸಿಕೊಂಡಿರುವುದು ಯಾರು ಎನ್ನುವ ಚರ್ಚೆ ನಡೀತಿದೆ. ರಾಯ ರಮಿಸೋ ಸನ್ನಿವೇಶದಲ್ಲಿ ಮತ್ತೊಬ್ಬ ನಟಿ ಇತ್ತು, ಅದು ಯಾರು ಇರಬಹುದು ಎಂದು ಕೆಲವರು ಊಹಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಕೆವಿಎನ್ ಪ್ರೊಡಕ್ಷನ್ಸ್ ಜೊತೆ ಸೇರಿ Yash ಅದ್ದೂರಿಯಾಗಿ Toxic ಸಿನಿಮಾ ನಿರ್ಮಾಣ ಮಾಡಿದ್ದಾರೆ.
ಅಕ್ಷಯ್ ಒಬೆರಾಯ್, ಟೊವಿನೋ ಥಾಮಸ್, ಸುದೇವ್ ನಾಯರ್, ಅಮಿತ್ ತಿವಾರಿ, ಸುರ್ಜಿತ್ ಗೋಪಿನಾಥ್ ಹೀಗೆ ದೊಡ್ಡ ತಾರಾಗಣ ಚಿತ್ರದಲ್ಲಿದೆ. ಎಲ್ಲರಿಗಿಂತ ನಟಿಮಣಿಯರ ಪಾತ್ರಗಳು ಹೇಗಿರುತ್ತದೆ ಎನ್ನುವ ಕುತೂಹಲ ಮೂಡಿದೆ. ಪ್ರತಿಯೊಬ್ಬರ ಸಿನಿಮಾ ಬಗ್ಗೆ ಕೇಳಿದಾಗ ಎಲ್ಲರ ನಿರೀಕ್ಷೆಗೆ ಮೀರಿದ ಸಿನಿಮಾ ಎಂದು ಹೇಳ್ತಾ ಬರ್ತಿದ್ದಾರೆ. ಯಾರೊಬ್ಬರೂ ಈವರೆಗೆ ಸಿನಿಮಾ ಬಗ್ಗೆ ಅಧಿಕೃತವಾಗಿ ಮಾತನಾಡಿಲ್ಲ. ಮಾರ್ಚ್ ಹತ್ತೊಂಬತ್ತಕ್ಕೆ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುವ ಸುಳಿವು ಸಿಗ್ತಿದೆ. ಹಾಲಿವುಡ್ ಕಲಾವಿದರು, ತಂತ್ರಜ್ಞರು ಕೂಡ ಟಾಕ್ಸಿಕ್ ಚಿತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಇಂಗ್ಲಿಷ್ ಭಾಷೆಗೂ ಸಿನಿಮಾ ಡಬ್ ಆಗಿ ರಿಲೀಸ್ ಆಗುತ್ತಿದೆ. ಭಾರಿ ಮೊತ್ತಕ್ಕೆ ಆಂಧ್ರ, ತೆಲಂಗಾಣ, ಓವರ್ಸೀಸ್ ಹಾಗೂ ಉತ್ತರ ಭಾರತದ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಸೇಲ್ ಆಗಿದೆ. ಇನ್ನು ಟಾಕ್ಸಿಕ್ ಸಿನಿಮಾಗೆ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಹಾಗೆ ಮುಂದಿನ ಚಿತ್ರದ ಅಪ್ಡೇಟ್ಸ್ವರೆಗೂ ವೆಯ್ಟ್ ಮಾಡಬೇಕಾಗಿದೆ. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.